ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಈ ಅಭ್ಯಾಸಗಳು ನಿಮ್ಮಲ್ಲಿದ್ದರೆ ಇಂದೇ ಬದಲಾಗಿ, ಇಲ್ಲದಿದ್ದರೆ ಎಂದಿಗೂ ಸಹ ನಿಮಗೆ ಗೌರವ ಸಿಗುವುದಿಲ್ಲ. ಆಚಾರ್ಯ ಚಾಣಕ್ಯರ ನೀತಿಗಳು ಪ್ರತಿಯೊಬ್ಬರ ಬದುಕಿಗೂ ಪಾಠಗಳಾಗುವಂತಿವೆ. ಅವರು ತೋರಿದ ಹಾದಿಯಲ್ಲಿ ನಡೆದರೆ ಖಂಡಿತವಾಗಿಯೂ ಸೋಲಿನ ಬಾಧೆ ಇರುವುದಿಲ್ಲ. ಆಚಾರ್ಯ ಚಾಣಕ್ಯರ ಪ್ರಕಾರ ನಾವು ಕೆಲವು ಅಭ್ಯಾಸಗಳನ್ನು ಹೊಂದಿರಲೇಬಾರದು. ಇದರಿಂದ ನಮಗೆ ಎಲ್ಲಿಯೂ ಸಹ ಗೌರವ ಸಿಗುವುದಿಲ್ಲ. ಅಂತಹ ಅಭ್ಯಾಸಗಳನ್ನು ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಚಾರ್ಯ ಚಾಣಕ್ಯರನ್ನು ಆ ಕಾಲದ ಮಹಾನ್ ಬುದ್ಧಿವಂತ ಮತ್ತು ವಿದ್ವಾಂಸ ಎಂದು ಕರೆಯಲಾಗುತ್ತದೆ. ಅವರು ಬದುಕಿಗೆ ಸಂಬಂಧಿಸಿದ ಹಲವು ವಿಚಾರಗಳನ್ನ ತಮ್ಮ ಚಾಣಕ್ಯ ನೀತಿ ಪುಸ್ತಕದಲ್ಲಿ ಬರೆದಿದ್ದಾರೆ. ಇವರು ತೋರಿದ ಮಾರ್ಗದಲ್ಲಿ ಸಾಗಿದರೆ ಯಶಸ್ಸು ನಮ್ಮದಾಗುವುದು. ಸಮೃದ್ಧಿ ಮತ್ತು ಸಂತೋಷದ ಜೀವನವನ್ನು ನಡೆಸಲು ಚಾಣಕ್ಯರ ನೀತಿಗಳನ್ನು ಅನುಸರಿಸಲೇಬೇಕು ಎಂದು ಹೇಳಲಾಗುತ್ತದೆ. ಅಂತೆಯೇ ಚಾಣಕ್ಯರು ಹೇಳಿದ ಕೆಲವು ಮಾತುಗಳನ್ನು ನಿರ್ಲಕ್ಷ್ಯ ಮಾಡುವುದರಿಂದ ಬದುಕಿನಲ್ಲಿ ಸೋಲಾಗುವುದು ಖಚಿತ. ಚಾಣಕ್ಯರ ಮಾತುಗಳನ್ನು ಕಡೆಗಣಿಸಿದರೆ ಪರಿಸ್ಥಿತಿ ಪ್ರತಿಕೂಲವಾಗಬಹುದು. ಚಾಣಕ್ಯನ ಪ್ರಕಾರ ನಾವು ಈ ರೀತಿ ಚಾಣಕ್ಯನ ಪ್ರಕಾರ ನಾವು ಈ ಕೆಲವು ಅಭ್ಯಾಸಗಳನ್ನು ಹೊಂದಿರಬಾರದು. ಇದರಿಂದ ನಮಗೆ ಎಂದಿಗೂ ಸಹ ಗೌರವ ಸಿಗಲು ಸಾಧ್ಯವಿಲ್ಲ. ಮೊದಲನೆಯದಾಗಿ ಸುಳ್ಳು ಹೇಳುವ ಅಭ್ಯಾಸ. ಚಾಣಕ್ಯ ನೀತಿಯ ಪ್ರಕಾರ ನಾವು ಎಂದಿಗೂ ಸುಳ್ಳು ಹೇಳಬಾರದು. ಸುಳ್ಳಿನ ಮೇಲೆ ಕೋಟೆ ಕಟ್ಟಿ ಬದುಕುವ ಜನರಿಗೆ ಎಂದಿಗೂ ಸಹ ಗೌರವ ಎನ್ನುವುದು ಸಿಗುವುದಿಲ್ಲ. ಒಮ್ಮೆ ಅವರು ಹೇಳುವುದು ಸುಳ್ಳು ಎಂದು ತಿಳಿದರೆ ಯಾರೂ ಸಹ ಅಂತವರಿಗೆ ಗೌರವ ಎನ್ನುವುದು ನೀಡುವುದಿಲ್ಲ. ಕೆಲಸಗಳನ್ನ ಸುಳ್ಳು ಹೇಳಿ ಸಾಧಿಸಿಕೊಳ್ಳುವ ವ್ಯಕ್ತಿಗಳಿಗೆ ಯಾರೂ ಕೂಡ ಬೆಲೆ ಕೊಡುವುದಿಲ್ಲ. ಅಂತವರನ್ನು ಜನರು ದ್ವೇಷಿಸಲು ಆರಂಭಿಸುತ್ತಾರೆ. ಇಂಥವರು ಒಮ್ಮೆ ಗೌರವ ಕಳೆದುಕೊಂಡರೆ ಮತ್ತೆ ಎಂದಿಗೂ ಸಹ ಗೌರವ ಸಂಪಾದಿಸಲು ಸಾಧ್ಯವಿಲ್ಲ. ಹಾಗಾಗಿ ಸುಳ್ಳು ಹೇಳುವ ಅಭ್ಯಾಸ ಎಂದಿಗೂ ಸಹ ಸಲ್ಲದು ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಎರಡನೆಯದಾಗಿ ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ಅಭ್ಯಾಸ. ಚಾಣಕ್ಯ ನೀತಿಯ ಪ್ರಕಾರ ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ಹಾಗೂ ಬೇರೆಯವರ ಬಗ್ಗೆ ಹೇಳಿದ್ದನ್ನ ಕೇಳಿಸಿಕೊಂಡು ಖುಷಿ ಪಡುವ ವ್ಯಕ್ತಿ ನೀವಾಗಿದ್ದರೆ ಖಂಡಿತ ನೀವು ಈ ಅಭ್ಯಾಸವನ್ನ ಬದಲಿಸಿಕೊಳ್ಳಬೇಕು. ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ಅಥವಾ ಇಂದಿನಿಂದ ಮಾತನಾಡುವ ಜನರಿಗೆ ಎಂದಿಗೂ ಗೌರವ ಎನ್ನುವುದು ಸಿಗುವುದಿಲ್ಲ. ಅಂತಹ ಜನರ ಬುದ್ಧಿ ಒಮ್ಮೆ ತಿಳಿದರೆ ಅವರಿಂದ ದೂರಾಗಲು ಬಯಸುತ್ತಾರೆ. ಅಲ್ಲದೆ ನಿಮ್ಮದು ಇಂತಹ ಬುದ್ಧಿ ಎಂದು ತಿಳಿದರೆ ಅಲ್ಲದೆ ನಿಮ್ಮದು ಇಂತಹ ಬುದ್ಧಿ ಎಂದು ತಿಳಿದರೆ ಜನರು ನಿಮ್ಮನ್ನು ದ್ವೇಷ ಮಾಡಲು ಶುರು ಮಾಡುತ್ತಾರೆ. ಮೂರನೆಯದಾಗಿ ಉತ್ಪ್ರೇಕ್ಷ ಮಾಡುವುದು. ಉತ್ಪ್ರೇಕ್ಷ ಮಾಡುವುದು ಎಂದರೆ ತಮ್ಮನ್ನು ತಾವು ಹೊಗಳಿಕೊಳ್ಳುವುದು, ನಾನೇ ಮಹಾತ್ಮ, ನಾನೇ ಶ್ರೇಷ್ಠ ಎಂದು ಕೊಚ್ಚಿಕೊಳ್ಳುವುದು. ಅಂತಹ ಜನರು ತಾವೇ ಶ್ರೇಷ್ಠ ಎಂದು ತಿಳಿದು ಅಹಂಕಾರದಲ್ಲಿ ಮೆರೆಯುತ್ತಾರೆ. ಆದರೆ ಒಮ್ಮೆ ಅವರ ಬುದ್ಧಿ ತಿಳಿದರೆ ಖಂಡಿತ ಯಾರೂ ಸಹ ಅವರ ಸಹವಾಸಕ್ಕೆ ಹೋಗುವುದಿಲ್ಲ. ಅಷ್ಟು ಮಾತ್ರವಲ್ಲದೆ ಅಂಥವರು ನಗೆಪಾಟಲಿಗೆ ಗುರಿಯಾಗುತ್ತಾರೆ. ಅಂತಹ ವ್ಯಕ್ತಿಗಳಿಗೆ ಸಮಾಜದಲ್ಲಿ ಎಂದಿಗೂ ಸಹ ಬೆಲೆ ಸಿಗುವುದಿಲ್ಲ. ಹಾಗಾಗಿ ಉತ್ಪ್ರೇಕ್ಷೆಯ ಗುಣಗಳಿಂದ ನೀವು ದೂರವಿರಬೇಕು.